ಮಾಲಿಕೆ 2, ಪುಸ್ತಕ ಪರಿಚಯ 26. ತಿಂಗಳ ವಿಶೇಷ ಭಯಾನಕ ಕಾದಂಬರಿ. ಪುಸ್ತಕದ ಹೆಸರು ಹಾಂಟೆಡ್ ಹೊಸಮನೆ. ಲೇಖಕರು ರಮೇಶ್ ಶೆಟ್ಟಿಗಾರ್ ಮಂಜೇಶ್ವರ. ಅಭಿಪ್ರಾಯ ಸುಜೀತ್ ಕಾಮತ್. ಓದುತ್ತಿರುವವರು ರಮೇಶ್ ಥಳಿ. ನೀವೊಂದು ಒಳ್ಳೆ ಜಾಗ ಕೊಂಡಿದ್ದೀರಾ. ನಿಮ್ಮ ಬದುಕಿನ ಎಲ್ಲ ಉಳಿತಾಯ ಅದಕ್ಕೆ ಸುರಿದು ವಾಸ್ತು ಪ್ರಕಾರ ಒಂದು ಹೊಸ ಮನೆ ಕಟ್ಟಿಸಿ, ಅದು ನಿಮಗೆ ಬೇಕಾದ ಮಾದರಿಯಲ್ಲಿ. ನಾಳೆ ಮುಂಜಾನೆ ಗೃಹ ಪ್ರವೇಶ. ಆದರೆ ನೀವು ಮನೆಗೆ ಬಂದಾಗ ಮನೆಯಲ್ಲಿ ಒಂದು ಕೊಲೆ ಹಾಗೂ ಒಂದು ಆತ್ಮಹತ್ಯೆ ನಡೆದಿದ್ದರೆ ನೀವು ಏನು ಮಾಡುತ್ತೀರಿ? ಇಂಥದೇ ಸಮಸ್ಯೆ SBI bank ಉದ್ಯೋಗಿ ಹೊಸಮನೆ ಪ್ರಶಾಂತ್ ರಾವ್, ಅವರ ಪತ್ನಿ ಅತುಲ್ಯ, ಮಕ್ಕಳಾದ ಕೀರ್ತನ್ ಮತ್ತು ಕೃತಿಕಾ ಎದುರಿಸುತ್ತಾರೆ. ಪ್ರಶಾಂತ್ ಮೂಲತಃ ಮಂಜೇಶ್ವರದ ನಿವಾಸಿ. ಬೆಂಗಳೂರಿನಲ್ಲಿ ಸ್ಥಿರಪಟ್ಟು ಇಲ್ಲಿ ಮೈಸೂರು ರಸ್ತೆಯಲ್ಲಿ ಇರುವ ಹಸಿರೋದಕ ಬಡಾವಣೆಯಲ್ಲಿ ಜಾಗ ಖರೀದಿ ಮಾಡಿ ತಮ್ಮ ಜೀವನದ ಎಲ್ಲ ಉಳಿತಾಯ ಸುರಿದು ಕೇರಳ ಮಾದರಿಯಲ್ಲಿ ಮನೆ ಕಟ್ಟಿಸುತ್ತಾರೆ. ಅದಕ್ಕೆ ಗುತ್ತಿಗೆದಾರ ಕೇರಳ ನಿವಾಸಿ ಬಿಜು ಚಂದ್ರನ್ ಎಂಬಾತ, ಸೋಮು ಮತ್ತು ಶೇಖರ್ ಮೇಸ್ತ್ರಿಗಳು. ಡಿಸೆಂಬರ್ 18, 2019 ರಾತ್ರಿ ಮನೆ ಇನ್ನೂ ಹೊಲಸಾದ ಸ್ಥಿತಿಯಲ್ಲಿ ಇದ್ದದ್ದು ಕಂಡ ಪುರೋಹಿತ ಗಣಪತಿ ಭಟ್ ಅವರು ಈ ಸ್ಥಿತಿಯಲ್ಲಿ ವಾಸ್ತುಪೂಜೆ ಮತ್ತು ನವಗ್ರಹ ಹೋಮ ಅಸಾಧ್ಯ ಎಂದು 19ರ ಬೆಳಗ್ಗೆ ಬಂದು ಪೂಜೆ ಮಾಡುತ್ತೇನೆ ಎಂದು ಮನೆ ಶುದ್ಧ ಮಾಡಲು ಹೇಳಿ ಹೋಗುತ್ತಾರೆ. ಬಿಜು ಪ್ರಶಾಂತ್ ಅವರಿಗೆ ಮನೆ ಸಿದ್ಧ ಮಾಡಿಕೊಡುವ ವಾಗ್ದಾನ ಮಾಡುತ್ತಾರೆ. ಮನೆಗೆ ಕುಟುಂಬದ ಹೆಸರು ಹೊಸಮನೆ ಅಂತ ಇಟ್ಟಿರುತ್ತಾರೆ. ಅದರಂತೆ ಮನೆ ಶುದ್ಧಿ ಪೂರ್ಣ ಮಾಡುತ್ತಾರೆ. ಪುರೋಹಿತರು ಬೆಳಗ್ಗೆ 4 ಗಂಟೆಗೆ ಬಂದು ನೋಡಿದಾಗ ಮನೆ ಒಳಗಿನಿಂದ ಮುಚ್ಚಿದ್ದು, ಕಿಟಕಿಯಿಂದ ನೋಡಿದಾಗ ಸೋಮು ನೇಣು ಹಾಕಿಕೊಂಡು ಸತ್ತಿರುವುದು ಕಂಡುಬರುತ್ತದೆ. ಪ್ರಶಾಂತ್ ಮತ್ತು ಆತನ ಮಗ ಕೀರ್ತನ್ ಮನೆ ಒಳಗೆ ಹೋಗಿ ನೋಡಿದಾಗ ಶೇಖರ್ ಇರಿತದಿಂದ ಸತ್ತಿರುವುದು ಕಾಣುತ್ತದೆ. ರಕ್ತ ಸಿಕ್ತ ಚೂರಿ ಸಿಗುತ್ತದೆ. ಪೊಲೀಸ್ ಬಂದು ವಿಚಾರಣೆ ನಡೆಸಿ ಮನೆ ಸೀಲ್ ಮಾಡುತ್ತಾರೆ. ಸೋಮು ಪತ್ನಿ ಸುಜಾತ ಆತನನ್ನು ಬಿಟ್ಟು 2 ವಾರ ಆಯಿತೆಂದು ಆಕೆ ಮುಂಬೈಗೆ ಹೋಗಿದ್ದಾಳೆ ಅಂತ ತಿಳಿಯುತ್ತದೆ. ಆಕೆಯ ಕುರಿತು ಶೇಖರ್ ಮತ್ತು ಸೋಮು ನಡುವೆ ಏನೋ ಮನಸ್ತಾಪ ಬಂದು ಶೇಖರ್ನನ್ನು ಕೊಂದು ಸೋಮು ಆತ್ಮಹತ್ಯೆ ಮಾಡಿಕೊಂಡಿರಬೇಕು ಅಂತ ಶಂಕೆ ಮೂಡುತ್ತದೆ. ಗೃಹ ಪ್ರವೇಶ ರದ್ದಾಗುತ್ತದೆ. ಇದಾದ 12 ದಿನಗಳ ಬಳಿಕ ಪ್ರೇತಶುದ್ಧಿ ಮತ್ತು ದಿಗ್ಬಂಧನಕ್ಕೆ ಮನೆಯೊಳಗೆ ಹೋದ ಗಣಪತಿ ಭಟ್ ಅವರಿಗೆ ಲಕ್ವಾ ಹೊಡೆಯುತ್ತದೆ. ರಿತೇಶ್ ಎಂಬ ಪತ್ರಕರ್ತ ಈ ಮನೆ ಭೂತ ನಿಲಯ ಅಂತ ಪ್ರಚಾರ ಮಾಡುತ್ತಾನೆ. ಪ್ರಶಾಂತ್ ಮನೆಯವರು ಮನೆಗೆ ಬರಲು ಹೆದರುತ್ತಾರೆ. ಪೇಂಟಿಂಗ್ ಕೆಲಸ ಮಾಡುವ ಜೇಮ್ಸ್ ಮತ್ತು ಸಂಗಡಿಗರು ಮನೆಯನ್ನು 2000 ರೂಪಾಯಿ ಬಾಡಿಗೆಗೆ ಕೊಳ್ಳುತ್ತಾರೆ. ಆದರೆ ಆತನ ತಂಡದ ನೆಲ್ಸನ್ ಮತ್ತು ಮುತ್ತು ಮೇಲೆ ಪ್ರಾಣಾಂತಿಕ ದಾಳಿ ನಡೆಯುತ್ತದೆ.
ಅವರು ಮನೆ ಬಿಟ್ಟು ಹೋಗುತ್ತಾರೆ. ಬೇರೆ ದಾರಿ ಕಾಣದೆ ಪ್ರಶಾಂತ್ ಗುತ್ತಿಗೆದಾರ ಬಿಜು ಚಂದ್ರನ್ಗೆ 60 ಲಕ್ಷಕ್ಕೆ, ಅಂದರೆ ಮನೆ ಬೆಲೆಯ ಸುಮಾರು 50% ಕಡಿಮೆ ದರದಲ್ಲಿ ಮಾರುತ್ತಾನೆ. ಮಗನ ಉನ್ನತ ವ್ಯಾಸಂಗಕ್ಕೆ ಹಣ ಬೇಕಾಗಿರುತ್ತದೆ. ಆದರೆ ಕೆಲವು ದಿನದಲ್ಲೇ ಬಿಜು ಚಂದ್ರನ್ ಅದೇ ಮನೆಯಲ್ಲಿ ರಹಸ್ಯವಾಗಿ ಸಾಯುತ್ತಾನೆ. ಹಾಗಾದರೆ ಹೊಸಮನೆ ಭೂತ ನಿಲಯವೇ? ಯಾರ ಭೂತ? ಭೂತದ ಕಾಟ ಇಲ್ಲದಿದ್ದರೆ ಶೇಖರ್, ಸೋಮು ಮತ್ತು ಬಿಜು ಸಾಯಲು ಏನು ಕಾರಣ? ಯಾರು ಕೊಂದರು? ಸುಜಾತ ಎಲ್ಲಿ ಹೋದಳು? ತಮ್ಮ ಮೊದಲ ಪತ್ತೇದಾರಿ ಕಾದಂಬರಿಯಲ್ಲಿ ಲೇಖಕರು ಸೆಂಚುರಿ ಹೊಡೆದಿದ್ದಾರೆ. ಕಥೆ ಎಲ್ಲೂ ಬಿಗುವು ಕಳೆದುಕೊಳ್ಳುವುದಿಲ್ಲ. ಪುಸ್ತಕ ಹಿಡಿದರೆ ಕೊನೆ ಪುಟ ಓದಿ ಏಳುತ್ತೀರಾ. ರಮೇಶ್ ಅವರಿಂದ ಇಂತಹ ಅನೇಕ ಉತ್ತಮ ಪುಸ್ತಕಗಳು ಬರಲಿ. ಕುತೂಹಲ ಮತ್ತು ಭೂತ ಪ್ರೇತಗಳ ಕಥೆಗಳನ್ನು ಇಷ್ಟಪಡುವವರಿಗೆ ಇದೊಂದು ಓದಲೇಬೇಕಾದ ಕಾದಂಬರಿ. ಧನ್ಯವಾದಗಳು.